ಆಶ್ಲೇಷ ನಕ್ಷತ್ರದ ಪೌರಾಣಿಕ ಕಥೆಗಳು. ಪರಿಚಯ. ಆಶ್ಲೇಷ ನಕ್ಷತ್ರವು ರಾಕ್ಷಸ ಗಣಕ್ಕೆ ಸೇರಿದ್ದು ಸರ್ಪ ನಕ್ಷತ್ರವೆಂದು ಪ್ರಸಿದ್ಧವಾಗಿದೆ. ಈ ನಕ್ಷತ್ರದ ಇಷ್ಟ ದೇವತೆ ನಾಗದೇವರು. ಆಶ್ಲೇಷ ಜನ್ಮ ನಕ್ಷತ್ರವಿರುವವರು ಸಾಮಾನ್ಯವಾಗಿ ಗೂಢತತ್ವದ ಜ್ಞಾನ, ಮನೋವಿಜ್ಞಾನ ಮತ್ತು ಆಂತರಿಕ ಶಕ್ತಿಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ದೇವತೆ ನಾಗದೇವರು ಆದ್ದರಿಂದಲೇ ಇದು ಮೋಹ, ಋಣ ಹಾಗೂ ಪುನರ್ಜನ್ಮದ ಚಕ್ರಕ್ಕೆ ಸಂಬಂಧಿಸಿದೆ. ಈ ನಕ್ಷತ್ರಕ್ಕೆ ಸಂಬಂಧಿಸಿದ ಹಲವು ಪೌರಾಣಿಕ ಕಥೆಗಳಿವೆ. ಇದರಲ್ಲಿ ಪ್ರಮುಖವಾಗಿ ನಾಗರಹಾವುಗಳ ಜನ್ಮ, ವಾಸುಕಿ ನಾಗನ ಮಹತ್ವ, ಭಗವಾನ್ ಕೃಷ್ಣ ಮತ್ತು ನಾಗಪತ್ನಿಯರ ಕಥೆಗಳು ವಿಶೇಷವಾಗಿದೆ. ನಾಗರಹಾವುಗಳ ಜನ್ಮ ಮತ್ತು ಅದರ ಮಹತ್ವ. ಆಶ್ಲೇಷ ನಕ್ಷತ್ರವು ನಾಗರಹಾವುಗಳೊಂದಿಗೆ ನೇರ ಸಂಪರ್ಕ ಹೊಂದಿದೆ. ಪುರಾಣಗಳಲ್ಲಿ ತಿಳಿಸಿರುವಂತೆ ನಾಗರಹಾವುಗಳು ಮಹರ್ಷಿ ಕಶ್ಯಪ ಮತ್ತು ಆತನ ಪತ್ನಿ ಕದ್ರುವಿನಿಂದ ಜನಿಸಿದರು. ಇವರ ಜನ್ಮದ ಹಿಂದಿರುವ ಪೌರಾಣಿಕ ಕಥೆಯು ಅತ್ಯಂತ ಆಪ್ತ ಮತ್ತು ವೈಚಾರಿಕ ಅಂಶಗಳನ್ನು ಹೊಂದಿದೆ. ಮೊದಲನೇದಾಗಿ ನಾಗರಹಾವುಗಳು ಹುಟ್ಟಿದ ಕತೆ. ಕಶ್ಯಪ ಮಹರ್ಷಿಗಳು ಪ್ರಜಾಪಿತ ಬ್ರಹ್ಮನ ಪುತ್ರರಾಗಿದ್ದರು. ಕಶ್ಯಪ ಮಹರ್ಷಿಗಳು ತಪಸ್ಸಿನಲ್ಲಿ ನಿರತರಾಗಿದ್ದರೂ ತಮ್ಮ ವಂಶವನ್ನು ಮುಂದುವರಿಸುವ ಉದ್ದೇಶದಿಂದ ಅಪ್ಸರೆಯರಾಗಿ ಜನಿಸಿದ 13 ಹೆಣ್ಣು ಮಕ್ಕಳನ್ನ ಮದುವೆಯಾದರು. ಈ ಪತ್ನಿಯರಲ್ಲೊಬ್ಬಳಾದ ಕದ್ರು ಮತ್ತು ಇನ್ನೊಬ್ಬಳಾದ ವಿನತೆ ಅವರ ಜೀವನ ಕಥೆಯೇ ನಾಗರಹಾವುಗಳ ಜನ್ಮಕ್ಕೆ ಕಾರಣವಾಯಿತು. ಕದ್ರು ಮತ್ತು ವಿನತೆ ಇಬ್ಬರೂ ತಮ್ಮ ಪುತ್ರರು ಪ್ರಬಲರಾಗಬೇಕು, ಆಧ್ಯಾತ್ಮಿಕ ಶಕ್ತಿಯುಳ್ಳವರಾಗಬೇಕು ಎಂದು ಆಶಿಸಿದರು. ಈ ಉದ್ದೇಶಕ್ಕಾಗಿ ಅವರು ತಮ್ಮ ಗಂಡ ಕಶ್ಯಪ ಮಹರ್ಷಿಯನ್ನ ಪ್ರಾರ್ಥಿಸಿದರು. ಕಶ್ಯಪನು ಇಬ್ಬರಿಗೂ ಆಶೀರ್ವಾದ ನೀಡಿ ತಮ್ಮ ಸ್ವಂತ ಮನೋಭಿಲಾಷೆಯಂತೆ ಮಕ್ಕಳನ್ನು ಪಡೆಯಲು ಅನುಗ್ರಹಿಸಿದರು. ಕದ್ರು ಬಹಳಷ್ಟು ಮಕ್ಕಳು ಆಗಲಿ ಎಂದು ಆಶಿಸಿ ಸಾವಿರಾರು ಸರ್ಪಪುತ್ರರನ್ನು ಪಡೆದಳು. ವಿನತೆ ಶಕ್ತಿ, ಬುದ್ಧಿಮತ್ತೆ ಮತ್ತು ಮಹತ್ತರ ಆದರ್ಶಗಳುಳ್ಳ ಕೇವಲ 2 ಮಕ್ಕಳನ್ನು ಪಡೆಯಲು ಆಶಿಸಿ ಗರುಡ ಮತ್ತು ಅರುಣ ಎಂಬ ಮಕ್ಕಳನ್ನು ಪಡೆದಳು. ಇಂತಹ ವಿಭಿನ್ನ ಆಶಯಗಳಿಂದ ಹುಟ್ಟಿದ ಮಕ್ಕಳ ಜೀವನವು ಭಿನ್ನತೆಯನ್ನು ಪಡೆದಿತು. ಎರಡನೇದಾಗಿ ನಾಗರ ಹಾವುಗಳ ಶಾಪ ಮತ್ತು ಅವುಗಳ ಭವಿಷ್ಯ. ನಾಗರ ಹಾವುಗಳು ಬಲಶಾಲಿಗಳಾಗಿದ್ದರೂ ಅವರ ತಾಯಿ ಕದ್ರು ಮತ್ತು ವಿನತೆಯ ನಡುವಿನ ಕಲಹದಿಂದಾಗಿ ನಾಗರ ಹಾವುಗಳು ಭೀಕರ ಶಾಪಕ್ಕೆ ಗುರಿಯಾದವು. ಕದ್ರು ಮತ್ತು ವಿನತೆಯ ಕಲಹ. ಒಂದು ದಿನ ಕದ್ರು ಮತ್ತು ವಿನತೆ ಉಚ್ಚೈಶ್ರವಸ್ ಎಂಬ ಪವಿತ್ರ ಕುದುರೆಯ ಬಣ್ಣದ ಬಗ್ಗೆ ವಾದ ಮಾಡಿದರು. ಉಚ್ಚೈಶ್ರವಸ್ ಸಮುದ್ರ ಮಂಥನದ ವೇಳೆ ಪ್ರಾಪ್ತಿಯಾದ ಅಮೃತದಿಂದ ಜನಿಸಿದ ಅತ್ಯಂತ ಶುಭಶಕ್ತಿಯುಳ್ಳ ಪವಿತ್ರ ಶ್ವೇತ ಕುದುರೆ. ಕದ್ರು ಈ ಕುದುರೆ ಶ್ವೇತವರ್ಣವಿದ್ದರೂ ಅದರ ಬಾಲ ಕಪ್ಪಾಗಿದೆ ಎಂದು ಹೇಳಿದಳು. ವಿನತೆ ಈ ಕುದುರೆ ಸಂಪೂರ್ಣವಾಗಿ ಶ್ವೇತವರ್ಣದ್ದೇ ಎಂದು ವಾದಿಸಿದಳು. ಇಬ್ಬರು ತಮ್ಮ ಮಾತು ಸತ್ಯವೆಂದು ದೃಢಪಡಿಸಲು ಮರುದಿನ ಬೆಳಗ್ಗೆ ಕುದುರೆಯನ್ನ ನೋಡಲು ಒಪ್ಪಿಕೊಂಡರು. ಹೀಗಾಗಿ ತಾನು ಹೆತ್ತ ನಾಗರ ಹಾವುಗಳಿಗೆ ಉಚ್ಚೈಶ್ರವಸ್ನ ಬಾಲಕ್ಕೆ ಸುತ್ತಿಕೊಳ್ಳಿ, ಇದರಿಂದ ಅದು ಕಪ್ಪಾಗಿ ಕಾಣಿಸಿಕೊಳ್ಳುತ್ತದೆ ಎಂದು ಗುಪ್ತವಾಗಿ ಆದೇಶಿಸಿದಳು. ತಾಯಿಯ ಮಾತನ್ನು ಅನುಸರಿಸಿ ನಾಗರ ಹಾವುಗಳು ಕುದುರೆಯ ಬಾಲವನ್ನು ಸುತ್ತಿಕೊಂಡು ಕಪ್ಪುಗೊಳಿಸಿದವು. ಬೆಳಗ್ಗೆ ಕುದುರೆಯನ್ನು ನೋಡಿ ವಿನತೆ ಸೋತಳು. ಸೋತ ಹಿನ್ನೆಲೆಯಲ್ಲಿ ಕದ್ರು ವಿನತೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಳ್ಳುವ ಶಿಕ್ಷೆ ವಿಧಿಸಿದಳು. ಮೂರನೇದಾಗಿ ನಾಗರ ಹಾವುಗಳ ಶಾಪ ಮತ್ತು ಮುಕ್ತಿ. ಈ ದುಷ್ಟ ನಾಟಕದ ಫಲವಾಗಿ ನಾಗರ ಹಾವುಗಳು ತಮ್ಮ ತಾಯಿಯ ಮೋಸಕ್ಕೆ ಪಾತ್ರವಾಗಿವೆ ಎಂಬುದು ಗೊತ್ತಾಯಿತು. ಇದರಿಂದ ಅವು ಒಂದು ಹಂತದಲ್ಲಿ ಶಾಪಕ್ಕೆ ಗುರಿಯಾದವು.
ಜನಮೇಜಯನ ಸರ್ಪಯಾಗ ಮತ್ತು ಹಾವುಗಳ ಭೀಕರ ಭಯ. ಇದು ಕೇವಲ ಒಂದು ಮೋಸದ ಪರಿಣಾಮವಾಗಿರಲಿಲ್ಲ. ಇದರಿಂದ ನಾಗರ ಹಾವುಗಳು ಭೀಕರ ಶಾಪಕ್ಕೆ ಒಳಗಾದವು. ಮಹಾಭಾರತದ ಮಹಾನ್ ರಾಜನಾದ ಜನಮೇಜಯ ತನ್ನ ತಂದೆ ಪರೀಕ್ಷಿತನ ಸಾವಿಗೆ ಕಾರಣವಾದ ತಕ್ಷಕ ನಾಗನಿಗೆ ಪ್ರತೀಕಾರ ತೀರಿಸಲು ಸರ್ಪಯಾಗ ಎಂಬ ಭಯಾನಕ ಹವನವನ್ನು ನಡೆಸಲು ಸಂಕಲ್ಪಿಸಿದನು. ಈ ಯಾಗದಲ್ಲಿ ನಾಗರ ಹಾವುಗಳ ವಂಶವನ್ನೆಲ್ಲ ನಾಶ ಮಾಡುವ ಉದ್ದೇಶವಿತ್ತು. ನಾಗರ ಹಾವುಗಳು ಅಗ್ನಿಯೊಳಗೆ ಬಿದ್ದು ಬಲಿಯಾಗುತ್ತಿದ್ದವು. ಈ ಆಪತ್ತನ್ನು ತಪ್ಪಿಸಲು ಆಸ್ತಿಕ ಮಹರ್ಷಿಗಳು ನಾಗರ ಹಾವುಗಳ ಪರವಾಗಿ ಪ್ರಾರ್ಥಿಸಿದರು. ಆಸ್ತಿಕ ಮಹರ್ಷಿಯ ಉಪದೇಶದ ಪ್ರಭಾವದಿಂದ ಜನಮೇಜಯನು ತನ್ನ ಯಾಗವನ್ನು ನಿಲ್ಲಿಸಿದನು. ಹೀಗಾಗಿ ಹಾವುಗಳು ಉಳಿಯಲು ಸಾಧ್ಯವಾಯಿತು. ನಾಲ್ಕನೇದಾಗಿ ಇಳವಂಟ ಮತ್ತು ನಾಗರ ಹಾವುಗಳ ಉದ್ಧಾರ. ಇಳವಂಟನು ಅರ್ಜುನನ ಮಗನಾಗಿದ್ದಾನೆ ಮತ್ತು ಅವನಿಗೆ ನಾಗರ ಹಾವುಗಳ ವಂಶವನ್ನು ಉಳಿಸುವ ಪ್ರಬಲ ಗುರಿ ಇತ್ತು. ವಿಷ್ಣು ಭಕ್ತನಾದ ಈ ಮಹಾನ್ ತಪಸ್ವಿ ಹಾವುಗಳ ಶಾಪವನ್ನು ನಿವಾರಿಸಲು ಭಗವಾನ್ ವಿಷ್ಣುವಿನ ಅನುಗ್ರಹವನ್ನು ಪಡೆದನು. ವಿಷ್ಣು ಅವನನ್ನು ಆಶೀರ್ವದಿಸಿ ಹಾವುಗಳ ಪುನರುತ್ಥಾನದ ಶಕ್ತಿಯನ್ನು ನೀಡಿದರು. ಇದರಿಂದಾಗಿ ನಾಗರ ಹಾವುಗಳು ಮತ್ತೆ ತಮ್ಮ ಪುನರ್ಜನ್ಮವನ್ನು ಪಡೆದವು. ಐದನೇದಾಗಿ ನಾಗರ ಹಾವುಗಳ ಮಹತ್ವ. ನಾಗರ ಹಾವುಗಳು ಪೌರಾಣಿಕ ದೃಷ್ಟಿಯಿಂದ ಬಹಳ ಪ್ರಭಾವಶಾಲಿ ಶಕ್ತಿಯನ್ನು ಹೊಂದಿವೆ. ಅವು ದೈವಶಕ್ತಿಯ ಚಿಹ್ನೆಯಾಗಿ, ರಹಸ್ಯ ಸಂಕೇತವಾಗಿ ಮತ್ತು ಆಂತರಿಕ ಜ್ಞಾನ ಮತ್ತು ಧ್ಯಾನ ಶಕ್ತಿಯ ರೂಪದಲ್ಲಿ ಗುರುತಿಸಲ್ಪಡುತ್ತವೆ. ನಾಗರ ಹಾವುಗಳ ಪ್ರಮುಖ ಶಕ್ತಿಗಳು: ಜ್ಞಾನ ಮತ್ತು ತಪಸ್ಸು. ನಾಗರ ಹಾವುಗಳು ಮಹಾ ತಪಸ್ವಿಗಳಾದ ತಾತ್ವಿಕ ಶಕ್ತಿಯ ಮಾದರಿಗಳು. ಪುನರ್ಜನ್ಮ ಮತ್ತು ಶಕ್ತಿ. ಪುನರ್ಜನ್ಮದ ಚಕ್ರದಲ್ಲಿ ನಾಗರ ಹಾವುಗಳ ಸ್ಥಾನ ಅತ್ಯಂತ ಮಹತ್ವದ್ದಾಗಿದೆ. ನಾಗದೇವತಾ ಆರಾಧನೆ. ನಾಗದೇವರನ್ನು ಪೂಜಿಸಿದರೆ ದುಷ್ಟಶಕ್ತಿಗಳು ನಮ್ಮ ಹತ್ತಿರ ಬರೋದಿಲ್ಲ. ಇದರ ಸಾರಾಂಶ: ಆಶ್ಲೇಷ ನಕ್ಷತ್ರ ಮತ್ತು ನಾಗರ ಹಾವುಗಳ ಮಧ್ಯೆ ಗಾಢವಾದ ಸಂಬಂಧವಿದೆ. ಈ ನಕ್ಷತ್ರದ ಶಕ್ತಿ ಪುನರ್ಜನ್ಮ, ಮೋಕ್ಷಜ್ಞಾನ ಮತ್ತು ತಪಸ್ಸಿನ ಮಹತ್ವವನ್ನು ಪ್ರತಿಬಿಂಬಿಸುತ್ತವೆ. ನಾಗರ ಹಾವುಗಳ ಕತೆ ನಮಗೆ ಸತ್ಯ, ನಿಷ್ಠೆ ಹಾಗೂ ಮೋಸದ ದುಷ್ಪರಿಣಾಮಗಳ ಬಗ್ಗೆ ಅಧ್ಯಯನ ಮಾಡಲು ನೆರವಾಗುತ್ತೆ. ಈ ಪೌರಾಣಿಕ ಕಥೆಗಳ ಮೂಲಕ ನಾವು ನಾಗದೇವತೆಗಳ ಆರಾಧನೆ ಮತ್ತು ಅವುಗಳ ಶಕ್ತಿಯನ್ನು ನಮ್ಮ ಜೀವನದಲ್ಲಿ ಒಪ್ಪಿಕೊಳ್ಳುವ ಮಹತ್ವವನ್ನು ಅರಿಯಬಹುದು. ಎರಡನೇದಾಗಿ ವಾಸುಕಿ ನಾಗ ಮತ್ತು ಸಮುದ್ರ ಮಂಥನ. ವಾಸುಕಿ ನಾಗನು ಆಶ್ಲೇಷ ನಕ್ಷತ್ರದ ಪ್ರಮುಖ ನಾಗವಂಶದ ನಾಯಕ. ಈ ನಕ್ಷತ್ರದ ಶಕ್ತಿ ಸಮುದ್ರ ಮಂಥನದ ಘಟನೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಸಮುದ್ರ ಮಂಥನದಲ್ಲಿ ವಾಸುಕಿಯ ಪಾತ್ರ. ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನ ಮಥಿಸಿದರು. ಈ ವೇಳೆ ಸಮುದ್ರವನ್ನು ಮಥಿಸಲು ನಾಗರಾಜ ವಾಸುಕಿಯನ್ನ ಕಂಬಳಿಯಂತೆ ಬಳಸಲಾಯಿತು. ದೇವತೆಗಳು ಮತ್ತು ಅಸುರರು ಪರಿಪೂರ್ಣ ಶಕ್ತಿಯೊಂದಿಗೆ ಸಮುದ್ರವನ್ನು ಮಥಿಸಲು ಆರಂಭಿಸಿದರು. ಆದರೆ ವಾಸುಕಿಯ ತಲೆ ಹಿಡಿದ ಅಸುರರು ವಿಷದಿಂದ ಅಸ್ವಸ್ಥರಾದರು. ಇದರಿಂದ ಲಾಭ ಪಡೆದ ದೇವತೆಗಳು ಅಮೃತವನ್ನು ಪಡೆದುಕೊಂಡರು. ಇಲ್ಲಿ ಆಶ್ಲೇಷ ನಕ್ಷತ್ರದ ಆಳವಾದ ಸ್ಫೂರ್ತಿ ಇರುತ್ತೆ. ಅದು ವಿಷವನ್ನು ಸಹಿಸಿ ಅಮೃತದತ್ತ ಬೆಳೆಯುವ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಮೂರನೇದಾಗಿ ನಾಗಾಲೋಕ ಮತ್ತು ಭಗವಾನ್ ಕೃಷ್ಣನ ಕತೆ. ಭಗವಾನ್ ಕೃಷ್ಣನು ಬಾಲ್ಯದ ದಿನಗಳಲ್ಲಿ ನಾಗರಹಾವು ಕಲಿಯನನ್ನು ಶಕ್ತಿಯುತವಾಗಿ ಸೋಲಿಸಿದನು.
ಕಲಿಯ ಮತ್ತು ಕೃಷ್ಣನ ನಡುವೆ ನಡೆದ ಯುದ್ಧ. ಯಮುನಾ ನದಿಯಲ್ಲಿ ಕಲಿಯ ಎಂಬ ಅಪಾಯಕಾರಿ ನಾಗನು ನೆಲೆಸಿದ್ದನು. ಆ ಹಾವು ತನ್ನ ವಿಷದಿಂದ ನೀರನ್ನು ಪ್ರಬಲವಾಗಿ ಕಲುಷಿತ ಮಾಡುತ್ತಿತ್ತು. ಕೃಷ್ಣನು ಅದನ್ನು ಶಿಕ್ಷಿಸಲು ನಿರ್ಧರಿಸಿದನು. ಒಂದು ದಿನ ಬಾಲಕೃಷ್ಣನು ಕಲಿಯನ ಮೇಲೆ ಹಾರಿ ಅವನ ಮೇಲೆ ನೃತ್ಯ ಮಾಡಲು ಆರಂಭಿಸಿದನು. ಕಲಿಯನು ತೀವ್ರವಾಗಿ ಹೋರಾಡಿದರೂ ಕೃಷ್ಣನ ಅಪಾರ ಶಕ್ತಿಗೆ ಸೋತು ಶರಣಾಗಬೇಕಾಯಿತು. ಈ ಘಟನೆಯು ಆಶ್ಲೇಷ ನಕ್ಷತ್ರದ ಪೌರಾಣಿಕ ಮಹತ್ವವನ್ನು ತಿಳಿಸುವ ಮತ್ತೊಂದು ಪ್ರಮುಖ ಘಟನೆ. ಐದನೇದಾಗಿ, ಆಶ್ಲೇಷ ನಕ್ಷತ್ರದ ಆದಿದೈವಿಕ ಶಕ್ತಿಗಳು. ಆಶ್ಲೇಷ ನಕ್ಷತ್ರವು ರಹಸ್ಯ, ಜ್ಞಾನ ಮತ್ತು ಅಂತರಂಗ ಶಕ್ತಿಯನ್ನು ಸೂಚಿಸುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ನಕ್ಷತ್ರದಲ್ಲಿ ಜನಿಸಿದವರು ಧೀರರು, ಆತ್ಮಸ್ಥೈರ್ಯದಿಂದ ಕೂಡಿದವರು ಮತ್ತು ಸಾಂಸ್ಕೃತಿಕ ಆಳವಾದ ಬುದ್ಧಿಯುಳ್ಳವರಾಗಿರುತ್ತಾರೆ. ಆಶ್ಲೇಷ ನಕ್ಷತ್ರದ ವಿಶೇಷ ಅಂಶಗಳು. ನಾಗದೇವತೆಗಳು. ಆಶ್ಲೇಷ ನಕ್ಷತ್ರದ ಜನರು ನಾಗದೇವರನ್ನು ಪೂಜಿಸಿದರೆ ಜೀವನದಲ್ಲಿ ಶ್ರೇಯಸ್ಸನ್ನು ಹೊಂದುತ್ತಾರೆ. ಪುನರ್ಜನ್ಮದ ಶಕ್ತಿಯುಳ್ಳವರು. ಇದು ಕರ್ತವ್ಯದ ಶಕ್ತಿಯ ಮತ್ತು ಪುನರ್ಜನ್ಮದ ಸೂಚನೆಯಾಗಿದೆ. ರಾಮಾಯಣ ಮತ್ತು ಮಹಾಭಾರತದ ಪಾತ್ರಗಳು. ರಾಮಾಯಣದಲ್ಲಿ ವಾಸುಕಿಯ ಪ್ರಮುಖ ಪಾತ್ರವಿದೆ. ಮಹಾಭಾರತದಲ್ಲಿ ಭೀಮನಿಗೆ ಆಶ್ಲೇಷ ನಕ್ಷತ್ರದ ಆಶೀರ್ವಾದವಿತ್ತು. ಆಶ್ಲೇಷ ನಕ್ಷತ್ರದ ಪಾಠಗಳು. ನಂಬಿಕೆಯಿಂದ ದುಷ್ಟಶಕ್ತಿಗಳನ್ನು ಸೋಲಿಸಬಹುದು. ಕೃಷ್ಣನು ಕಲಿಯನನ್ನು ಜಯಿಸಿದಂತೆ ಆಶ್ಲೇಷ ನಕ್ಷತ್ರದವರು ತಮ್ಮ ಶಕ್ತಿಯನ್ನು ಒಳ್ಳೆಯ ಕೆಲಸಗಳಿಗೆ ಬಳಸಬೇಕು. ಪಾಪ ಮತ್ತು ಪುಣ್ಯವು ಒಂದೇ ನಾಣ್ಯದ ಎರಡು ಮುಖಗಳು. ಸಮುದ್ರ ಮಂಥನದಂತೆ ನಮ್ಮ ಜೀವನದಲ್ಲಿಯೂ ಒಳ್ಳೆಯದು ಮತ್ತು ಕೆಟ್ಟದ್ದು ಒಟ್ಟಿಗೆ ಬರುತ್ತವೆ. ನಾಗದೇವರು ನಮ್ಮನ್ನು ರಕ್ಷಿಸುವ ಶಕ್ತಿಯುಳ್ಳವರು. ನಾಗದೇವತೆಯ ಪ್ರಾರ್ಥನೆಯು ಜೀವಿತದಲ್ಲಿ ಶ್ರೇಯಸ್ಸು ತರಬಲ್ಲದು. ಕೋಪ ಮತ್ತು ಶಕ್ತಿಯ ಸಮತೋಲನ. ಆಶ್ಲೇಷ ನಕ್ಷತ್ರದವರು ತಮ್ಮ ಶಕ್ತಿಯನ್ನು ಶಾಂತಿಗೆ, ಜ್ಞಾನಕ್ಕೆ ಮತ್ತು ನವೋನ್ನತಿಗೆ ಬಳಸಬೇಕು. ಕೊನೆಯದಾಗಿ, ಆಶ್ಲೇಷ ನಕ್ಷತ್ರವು ಮಹಾಶಕ್ತಿಯ, ರಹಸ್ಯದ ಮತ್ತು ಪವಿತ್ರ ನಾಗಶಕ್ತಿಯ ಪ್ರತಿನಿಧಿಯಾಗಿದೆ. ಇದು ಪುನರ್ಜನ್ಮ, ಸತ್ಯದ ಗೆಲುವು ಮತ್ತು ವಿಷದೊಳಗೆ ಅಮೃತವನ್ನು ಕಾಣುವ ಸಾಮರ್ಥ್ಯವನ್ನು ತೋರಿಸುತ್ತೆ. ಈ ನಕ್ಷತ್ರದ ಮಹತ್ವವನ್ನು ಅರಿತು ನಾಗದೇವರನ್ನ ಭಕ್ತಿಯಿಂದ ಆರಾಧಿಸಿದರೆ ಜೀವನದಲ್ಲಿ ಪ್ರಗತಿ ಕಾಣಬಹುದು.